ಮಹಾಗಣಾಧಿಪತಯೇ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 4. ಶ್ರೀ ಗುರುಭ್ಯೋ ನಮಃ. ಗೋದಾವರಿ ನದಿ ತೀರ ಪುಣ್ಯಭೂಮಿಯಾಗಿದೆ. ಶಿರಡಿ ಅಹಮ್ಮದ್ ನಗರದ ಬಳಿ ಇದ್ದು ಇಲ್ಲಿನ ಪವಿತ್ರ ಕ್ಷೇತ್ರವಾಗಿದೆ. ಹಿಂದೆ ಅನೇಕ ಮಹಾತ್ಮರು ಗೋದಾವರಿಯ ತೀರದಲ್ಲಿ ಅವತರಿಸಿದ್ದರು. ಶಿರಡಿ ಗ್ರಾಮ ಕೋಪರ್ಗಾಂವ್ ತಾಲೂಕಿನಲ್ಲಿದೆ. ಶ್ರೀ ಸಾಯಿನಾಥರ ಸಾನ್ನಿಧ್ಯದಿಂದ ಅದು ಪವಿತ್ರವಾಗಿದೆ. ಶ್ರೀ ಬಾಬಾ ಶಿರಡಿಯಲ್ಲಿ ಕಾಣಿಸಿಕೊಂಡಾಗ ಅವರಿಗೆ 16 ವರ್ಷ. ಅವರ ತಂದೆ ತಾಯಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರು ವೈಷ್ಣವರಿಗೆ ಆಶ್ರಯರಾಗಿದ್ದರು. ಸದಾ ಮಂದಸ್ಮಿತರಾಗಿ ಉಲ್ಲಾಸಭರಿತರಾಗಿದ್ದರು. ವೈದ್ಯರೂ ಆಗಿದ್ದರು. ಬಾಬಾ ಅವರಲ್ಲಿ ಐಹಿಕ ಬಯಕೆಗಳಿಗೆ ಅವಕಾಶ ಇರಲಿಲ್ಲ. ಸದಾ ಅವರು ಅಲ್ಲಾಹ್ ಮಾಲಿಕ್ ಎಂದು ಹೇಳುತ್ತಿದ್ದರು. ಮಗುವಿನಂತೆ ಮೇಲ್ನೋಟಕ್ಕೆ ಕಾಣಿಸುತ್ತಿದ್ದರೂ ಕೆಲವೊಮ್ಮೆ ಗಂಭೀರವದನರಾಗಿ ಬೀಡುತ್ತಿದ್ದರು. ಬಾಬಾ ಅವರ ಆಗಮನದಿಂದ ಶಿರಡಿ ಪವಿತ್ರ ಯಾತ್ರಾ ಸ್ಥಳವಾಗಿತ್ತು. ಸಂತರು ಅವರನ್ನು ಪಾಂಡುರಂಗ ವಿಠಳನ ಅವತಾರ ಎನ್ನುತ್ತಿದ್ದರು. ದಾಸಗಣು ಶ್ರೀ ಬಾಬಾ ಅವರ ಪರಮ ಭಕ್ತರಾಗಿದ್ದರು. ಅವರು ಹರಿಕಥಾ ಕೀರ್ತನೆ ಮಾಡುತ್ತಿದ್ದವರು. ಒಂದು ಬಾರಿ ಬಾಬಾ ದಾಸಗಣು ಅವರಿಗೆ 7 ದಿನ ನಿರಂತರವಾಗಿ ಕೀರ್ತನೆ ಮಾಡುವಂತೆ ಹೇಳಿದಾಗ ವಿಠಳನ ದರ್ಶನವಾದರೆ ಮಾತ್ರ ಮಾಡುವೆ ಎಂದರು. ಸಾಯಿನಾಥರು ನಿಜವಾಗಿ ನಿನಗೆ ವಿಠಳ ದರ್ಶನವಾಗುತ್ತದೆ ಎಂದು ಹೇಳಿದರು. ದಾಸಗಣು ಅವರು 7 ದಿನ ದೇವರ ನಾಮ ಸಂಕೀರ್ತನೆ ಮಾಡಿದ ನಂತರ ಮಧ್ಯಾಹ್ನದ ವೇಳೆ ವ್ಯಕ್ತಿಯೊಬ್ಬ ವಿಠಳನ ಭಾವಚಿತ್ರ ಮಾರಲು ತಂದನು. ದಾಸಗಣು ಮತ್ತು ಕಾಕಾ ಸಾಹೇಬರು ಅದನ್ನು ಖರೀದಿಸಿದರು. ಭಗವಂತರಾವ್ ಕ್ಷೀರಸಾಗರ ಎಂಬ ಇನ್ನೊಬ್ಬ ಭಕ್ತರು ಫೋಟೋ ಖರೀದಿಸಿ ಪೂಜೆಯನ್ನು ಮರೆತರು. ಅವರು ಶಿರಡಿಗೆ ಬಂದಾಗ ವಿಠಳ ಉಪವಾಸವಿದ್ದಾನೆ, ಆದ್ದರಿಂದಲೇ ನಿನ್ನನ್ನು ಕರೆಸಿದೆ, ಇನ್ನು ಮುಂದೆ ಪೂಜೆ ಮಾಡು ಎಂದು ಬಾಬಾ ಎಚ್ಚರಿಸಿದರು. ದಾಸಗಣು ಅವರಿಗೆ ಗಂಗಾ ಸ್ನಾನ ಮಾಡುವ ಹಂಬಲವಿತ್ತು. ಒಮ್ಮೆ ಇದನ್ನು ಬಾಬಾ ಅವರಲ್ಲಿ ವಿನಂತಿಸಿದರು. ಅದಕ್ಕೆ ದೂರ ಹೋಗಬೇಡ, ಇಲ್ಲೇ ಪ್ರಯಾಗವಿದೆ, ನನ್ನಲ್ಲಿ ನಂಬಿಕೆ ಇಲ್ಲವೇ ಎಂದು ಬಾಬಾ ಅವರಿಗೆ ತಿಳಿಸಿದರು. ದಾಸಗಣು ಬಾಬಾ ಅವರಿಗೆ ವಂದಿಸಿದಾಗ ಒಂದು ಪವಾಡವೇ ನಡೆಯಿತು. ಬಾಬಾ ಅವರ ಪಾದಗಳ ಹೆಬ್ಬೆರಳಿನಿಂದ ಗಂಗೆ ಹರಿದಳು. ದಾಸಗಣು ಅದರಲ್ಲಿ ಮಿಂದು ಪುನೀತರಾದರು. ಯಾರಿಗೂ ಬಾಬಾ ಅವರ ಜನನ, ಜಾತಿ, ಕುಲಗಳ ಬಗ್ಗೆ ತಿಳಿದಿರಲಿಲ್ಲ. ಅವರು ದೈವಿ ರೂಪವೆಂದು ಮಾತ್ರ ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿದಿತ್ತು. ಬೇವಿನ ಮರದಡಿ ತೇಜಸ್ವಿ ಯುವಕನೊಬ್ಬ ಕಾಣಿಸಿಕೊಂಡಾಗ ಖಂಡೋಬಾ ಗುಡಿಯ ಅರ್ಚಕ ಮಹಳ್ಸಾಪತಿ ಯಾ ಸಾಯಿ ಎಂದರು. ಅಂದಿನಿಂದ ಅವರು ಸಾಯಿಬಾಬಾ ಆದರು. ಶ್ರೀ ಸಾಯಿಬಾಬಾ ವಾಸಿಸುತ್ತಿದ್ದ ಬೇವಿನ ಮರದ ಸುತ್ತಲೂ ಭಕ್ತರಾದ ಸಾಠೆಯವರು ಕಟ್ಟೆ ನಿರ್ಮಿಸಿದ್ದರು. ಗುರುವಾರ, ಶುಕ್ರವಾರ, ಹುಣ್ಣಿಮೆಗಳಂದು ಅಲ್ಲಿ ಧೂಪ ಹಾಕಿದರೆ ದುಷ್ಟಗ್ರಹ ಬಾಧೆ ನಿವಾರಣೆಯಾಗುತ್ತದೆ ಎಂಬ ಅನುಭವವಿದೆ. ಭಕ್ತರಿಂದ ಸಾಠೇವಾಡ, ದೀಕ್ಷಿತವಾಡ, ಬೂಟಿವಾಡ ಎಂಬ 3 ಛತ್ರಗಳು ಶಿರಡಿಯಲ್ಲಿ ನಿರ್ಮಾಣವಾದವು. ಹಿಂದೆ ಬಾಬಾ ಅವರು ಈ ಸ್ಥಳದಲ್ಲಿ ಹತೋಟಿ ನಿರ್ಮಿಸಿದ್ದರು. ಶಿರಡಿ ಶ್ರೀ ಸಾಯಿನಾಥರ ಸಾನ್ನಿಧ್ಯದಿಂದ ದಿನದಿನಕ್ಕೆ ಅಭಿವೃದ್ಧಿ ಹೊಂದಿತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 4ನೇ ಅಧ್ಯಾಯವು ಮುಗಿಯಿತು. ಬೇವಿನಡಿ ಕುಳಿತ ಸಾಯಿ ಸದ್ಗುರುವೇ, ಬೇಡಿದ ಫಲವೀವ ಕಲ್ಪತರು ನೀನು. ಶ್ರೀ ಸಾಯಿನಾಥಾಯ ನಮಃ.